ಚಿಗುರು ಕಾರ್ನಿವಲ್ ಆಫ್ ಟ್ಯಾಲೆಂಟ್ ಉದ್ಘಾಟನೆ, ಮಕ್ಕಳ ಪ್ರತಿಭೆ ಗುರುತಿಸಿ ಪ್ರೋತ್ಸಾಹಿಸಿ. ಬೆಳಗಾವಿ ಜಿಲ್ಲೆ ಅಥಣಿ ನಗರದಲ್ಲಿ ಶ್ರೀ ಎಸ್.ಎನ್. ನಾರಗೊಂಡ ಇಂಟರ್ ನ್ಯಾಷನಲ್ ಶಾಲೆಯಲ್ಲಿ ವಿಜೃಂಭಣೆಯಿಂದ ಆಯೋಜಿಸಲಾಗಿದ್ದ ಚಿಗುರು ಕಾರ್ನಿವಲ್ ಆಫ್ ಟ್ಯಾಲೆಂಟ್ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಪಕ್ಷದ ಮುಖಂಡ ಹಾಗೂ ಸಮಾಜ ಸೇವಕರಾದ ಚಿದಾನಂದ ಸವದಿ ಅವರು ಉದ್ಘಾಟಿಸಿ ಮಾತನಾಡಿದ ಚಿದಾನಂದ ಸವದಿ ಅವರು ಶಾಲೆಯ ಭವಿಷ್ಯದ ಕುರಿತು ವಿಶ್ವಾಸ ವ್ಯಕ್ತಪಡಿಸಿ, ಮುಂದೊಂದು ದಿನ ಇಡೀ ರಾಜ್ಯದ ಜನತೆ ಇಂತಹ ಶಾಲೆ ನಮ್ಮ ಅಥಣಿ ತಾಲ್ಲೂಕಿನಲ್ಲಿ ಇದೆ ಎಂದು ನೋಡುವ ಹಾಗೆ ನಾರಗೊಂಡ ಶಾಲೆ ಆಗುತ್ತದೆ. ವಿದ್ಯಾರ್ಥಿಗಳಿಗೆ ಉನ್ನತ ಮಟ್ಟದ ಶಿಕ್ಷಣ ಇಲ್ಲಿ ದೊರಕುತ್ತಿದ್ದು, ಪ್ರಥಮ ವರ್ಷದಲ್ಲೇ 430ಕ್ಕೂ ಅಧಿಕ ದಾಖಲಾತಿಗಳಾಗಿರುವುದು ಅಥಣಿ ನಗರದ ಶಿಕ್ಷಣ ಇತಿಹಾಸದಲ್ಲಿ ಒಂದು ಹೊಸ ದಾಖಲೆಯಾಗಿದ್ದು, ತಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಲಿ ಎಂದು ಹಾರೈಸುತ್ತಾ ಈ ಶಿಕ್ಷಣ ಸಂಸ್ಥೆಯೊಂದಿಗೆ ನಾವು ಯಾವತ್ತೂ ಇರುತ್ತೇವೆ. ಇಂದು ಮಕ್ಕಳಿಗೆ ಕೇವಲ ಪಠ್ಯದ ಶಿಕ್ಷಣಕ್ಕಿಂತ ಅವರಲ್ಲಿ ಅಡಗಿರುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದು ಅತ್ಯಗತ್ಯ. ಈ ನಿಟ್ಟಿನಲ್ಲಿ ಎಸ್ಎನ್ ನಾರಗೊಂಡ ಇಂಟರ್ ನ್ಯಾಷನಲ್ ಶಾಲೆ ಆಯೋಜಿಸಿರುವ ಚಿಗುರು ಕಾರ್ನಿವಲ್ ಆಫ್ ಟ್ಯಾಲೆಂಟ್ ನಿಜಕ್ಕೂ ಶ್ಲಾಘನೀಯ.
ಬೆಳೆಸಬೇಕು ಮತ್ತು ಬೆಳೆಸುವಂತ ಕೆಲಸ ನಾವೆಲ್ಲರೂ ಸೇರಿ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಬಹುಶಃ ಎಂಥ ಪುಣ್ಯವಂತರಪ್ಪ ಅಂತಂದ್ರೆ, ಟೊಪ್ಪಿಗೆ ಸರ್ ಹೇಳಿ, ನಾವು ಸಣ್ಣಾಗಿದ್ದಾಗ ಬಹುಶಃ ನಮ್ಮ ವಿದ್ಯಾಭ್ಯಾಸಕ್ಕೆ ಇವ್ರ ವಿದ್ಯಾಭ್ಯಾಸಕ್ಕೆ ಬಹಳ ವ್ಯತ್ಯಾಸ. ಬಹುಶಃ ನಾವು ಕಲಿತಕ್ಕಂಥ ಸಂದರ್ಭದೊಳಗೆ ನಾವು ಹೋದಾಗನ ಸಾಲಿ ಚಾಲು, ಯಾವಾಗ ಹೊರಗೆ ಬರ್ತಾ ಅವಾಗ ಸಾಲಿ ಬಂದ ಅನ್ನೋ ಪರಿಸ್ಥಿತಿ ಇತ್ತು. ಯಾಕಂದ್ರೆ ಆ ಸಂದರ್ಭದೊಳಗೆ ಇಂಥ ಕಾರ್ಯಕ್ರಮಗಳು ನೋಡೋದು ಬಹಳ ಅಪರೂಪ ಮತ್ತು ಮಾಡೋತಿರ್ಲಿಲ್ಲ ಯಾರು. ಯಾಕಂತಂದ್ರೆ ವರ್ಷದಾಗ ಒಂದು ವಿಶೇಷವಾದ ಕಾರ್ಯಕ್ರಮ ಅಂದ್ರೆ ಅದು ನಾಗರ ಪಂಚಮಿಗೆ ಪಾಟಿ ಪೂಜೆ ಅಂತ ಮಾಡಿದ್ರೆ ಬಹುಶಃ ನಮಗೆ ನೆನಪಿರ್ಬೇಕಾದ್ರು. ಅದೊಂದು ಮಾಡಿದ್ರೆ ಮುಗಿದು ಹೋಯ್ತು. ಅದಾದ್ಮೇಲೆ ನಮಗೆ ಯಾವತ್ತು ಆನ್ಯುವಲ್ ಡೇನು ಮಾಡ್ತಿದ್ದಿಲ್ಲ, ಫ್ರೆಶರ್ಸ್ ಡೇ ಮಾಡ್ತಿದ್ದಿಲ್ಲ, welcome day ಮಾಡ್ತಿದ್ದಿಲ್ಲ, ಇಂಥ ಸ್ಪೋರ್ಟ್ಸ್ ಆರ್ಗನೈಸ್ ಅಂತೂ ಯಾವತ್ತೂ ಮಾಡ್ತಿದ್ದಿಲ್ಲ. ಸರ್ಕಾರಿ ಶಾಲೆ ಒಳಗೆ ಕಲಿತ ಬಹುಶಃ ಇವತ್ತು ಗಿರೀಶನ ಮತ್ತು ನಾರಗೋಡ್ ನಮ್ಮ ವಿವೇಕಾನಂದ ನೋಡಿ ನಮ್ಮ ಹೊಟ್ಟೆ ಏಟು ಉರಿತಪ್ಪ ಅಂತಂದ್ರೆ, ಬಹುಶಃ ಇನ್ ನೀವು ಎಲ್ಲರೇ ನಾವು ಸಣ್ಣಾಗಿದ್ದಾಗಿಂತ ಶಾಲೆ ಪ್ರಾರಂಭ ಮಾಡಿ ನಮಗೂ ಇಂಥ ಶಾಲೆ ಒಳಗೆ ಕಲಿಯುವಂಥ ಅವಕಾಶ ಅವತ್ತೆಲ್ಲ ನೀವು ಮಾಡಿಕೊಟ್ಟಿದ್ರೆ ನಿಮ್ಮತ್ತೆ ನಾವು ಡಾಕ್ಟರ್ ಆಗಿ ಎಲ್ಲಿ ಹಾಸ್ಪಿಟ್ಲ್ ಹಾಕೊಂಡು ಉಪಜೀವನ ಜೀವನವನ್ನು ಮಾಡ್ಕೋತ ಹೋಗ್ತಿದ್ವಿ. ಆದ್ರೆ ಇವತ್ತು ದುರ್ದೈವ, ಯಾಕಂತಂದ್ರೆ ಇಂಥ ಉನ್ನತ ಮಟ್ಟದ ಶಿಕ್ಷಣ ನಮ್ಮ ಬಾಲ್ಯ ಜೀವನ ಸಿಗಲಿಲ್ಲ ಅನ್ನೋದು ಒಂದು ವಿಚಾರ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಬಹುಶಃ ಇವತ್ತು ನೀವು ಕಲಿತಕ್ಕಂಥ ವಿದ್ಯಾಭ್ಯಾಸ ಬಹುಶಃ ಎಷ್ಟೋ ಜನರ ಕನಸಾಗೆ ಕೂಡ ಇವತ್ತಿರ್ತದೆ. ಅಂತ ಒಂದು ವಿದ್ಯಾಭ್ಯಾಸ, ಉನ್ನತ ಮಟ್ಟದ ವಿದ್ಯಾಭ್ಯಾಸ ನೀವೆಲ್ಲರೂ ಕೂಡ ಮಾಡ್ತಾ ಇದ್ರೆ ನಿಮ್ಮೆಲ್ಲರ ಭವಿಷ್ಯ ಉಜ್ವಲ ಆಗಲಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಇವತ್ತು ಪ್ರಥಮ ವರ್ಷಕ್ಕೆ ಕಳೆದ ಬಾರಿ ಕಾರ್ಯಕ್ರಮ ಬಂದಾಗ ಸುಮಾರು 430 ಅಡ್ಮಿಷನ್ ಆಗ್ಯಾವ ಅಂತ ಹೇಳಿದ್ರು. ಬಹುಶಃ ಪ್ರಥಮ ವರ್ಷಕ್ಕೆ 430 ಅಡ್ಮಿಷನ್ ಆಗಿರ್ತಕ್ಕಂಥದ್ದು ಬಹುಶಃ ನನಗನ್ಸೋ ಮಟ್ಟಿಗೆ ಅಥಣಿ ನಗರದೊಳಗೆ ಇಷ್ಟೊಂದು ಉನ್ನತ ಮಟ್ಟದ ಅಡ್ಮಿಷನ್ಗಳಾಗಿದ್ದು ಬಹುಶಃ ಒಂದು ಇತಿಹಾಸಕ್ಕೆ ಸಾಕ್ಷಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ. ಬರುವಂಥ ದಿನಮಾನಗಳು ಕೂಡ ಹೆಚ್ಚಿನ ವಿದ್ಯಾರ್ಥಿಗಳನ್ನ ಕರೆ ತರ್ತಕ್ಕಂಥ ಕೆಲಸ ನಾವು ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಶಿಕ್ಷಣ ಸಂಸ್ಥೆ ಜೊತೆಗೆ ನಾವು ಯಾವತ್ತೂ ಇರ್ತೀವಿ. ಬಹುಶಃ ಹೆಚ್ಚಿನ ಸಂಖ್ಯೆ ಇವತ್ತು ರಾಜ್ಯದ ಮೂಲೆ ಮೂಲೆಯಿಂದ ವಿದ್ಯಾರ್ಥಿಗಳು ಬಂದಿರತಕ್ಕಂಥದ್ದು ಕೂಡ ಒಂದು ಹೆಮ್ಮೆಯ ವಿಚಾರ. ಮುಂದಿನ ವರ್ಷವೂ ಕೂಡ ಇಂಥ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ಆಯೋಜನೆ ಮಾಡಿ ನಾಡಿನಲ್ಲಿರ್ತಕ್ಕಂಥ ಇನ್ನೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಇಂಥ ಒಂದು ಅವಕಾಶ ಮಾಡಿಕೊಡ್ತಕ್ಕಂಥ ಕೆಲಸ ಈ ಶಿಕ್ಷಣ ಸಂಸ್ಥೆಯ ವತಿಯಿಂದ ಆಗಲಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ವಿವೇಕಣ್ಣ ನಾರ್ಗೊಂಡವರ ಪರಿಶ್ರಮದಿಂದ ಬಹುಶಃ ಇವತ್ತು ಹಾರುಗೇರಿಯಲ್ಲೂ ಕೂಡ ಯಶಸ್ವಿಯಾಗಿ ತಮ್ಮ ಶಿಕ್ಷಣ ಸಂಸ್ಥೆ ನಡ್ಸ್ಕೊಂಡು ಬಂದು ಇವತ್ತು ಅಥಣಿಯಲ್ಲಿ ಕೂಡ ಪ್ರಾರಂಭ ಮಾಡಿದಿರಿ. ನಾನು ಪ್ರತಿ ಸಲ ಬಂದಾಗ ನಮಗೆ ವಿನಂತಿಯನ್ನು ಮಾಡ್ಕೋತೀನಿ. ಇವತ್ತು ಕಾಕಾಗಳಿಗೆ ನಾನು ಹೇಳಿಕ್ಕೆ ಬಯಸ್ತೇನೆ, ಅಥಣಿ ಒಳಗೆ ಒಂದು ಆಸ್ಪತ್ರೆ, ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆದ ಅವಶ್ಯಕತೆ ಐತಿ. ಅದಕ್ಕೆ ಆದಷ್ಟು ಬೇಗನೆ ಅಥಣಿಗೆ ನಾಳೆ ಬಹುಶಃ ಮಿಲಿಂದ ದೊಡ್ಡ ಮಿಲಿಂದ ಅಲ್ರಿ, ಮಿಲಿಂದ ಆಸ್ಪತ್ರೆ ನೀವು ಅಥಣಿ ಒಳಗೆ ಮಾಡಬೇಕು. ಅದಕ್ಕೆ ಜಾಗನೂ ನಾವು ನೋಡಿರ್ತೀವಿ. ಅದಕ್ಕೆ ಒಂದು MBBS ಮುಗಿದ ತಕ್ಷಣ ಒಂದು MD ಮಾಡಿಸ್ತಾರೆ, ಏನು ಮಾಡಿಸ್ತಾರೆ ಮಾಡಿಸ್ರಿ, ಒಟ್ಟು ಅಥಣಿಗೆ ಒಂದು ಆಸ್ಪತ್ರೆ ಆಗಬೇಕು. ಇದೊಂದು ನಮ್ಮ ಕುಟುಂಬದ ವತಿಯಿಂದ ಕಳಕಳಿ ವಿನಂತಿ ಇದೆ. ಯಾಕಂದ್ರೆ ಬಹಳ ವರ್ಷ ನಾವು ಹೇಳ್ಕೊತ ಬಂದ್ವಿ, ಅಥಣಿಗೆ ಮಾಡ್ರಿ ಮಾಡ್ರಿ ಅಂತೇಳಿ. ಇವು ಶಾಲೆ ಪ್ರಾರಂಭ ಮಾಡಿ ಆಸ್ಪತ್ರೆ ಮಾಡಿದ್ರೆ ಅದಕ್ಕೆ ಬರುವಂಥ ದಿನಮಾನ ಒಳಗೆ ಡಾಕ್ಟರ್ ಮಿಲಿಂದ ನಾರಗೊಂಡವ್ರ ಆಸ್ಪತ್ರೆ ಅಥಣಿ ಒಳಗೆ ಆಗಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಬಹುಶಃ ನಿಮಗೂ ವಿನಂತಿ ಮಾಡ್ತೀನಿ, ವೈನಿಗಳು ಇಲ್ಲೇ ಕೂತ್ರೆ ಅವ್ರಿಗೆ ನಾನು ವಿನಂತಿ ಮಾಡ್ತೀನಿ. ಯಾಕಂದ್ರೆ ನಾಳೆ ಮಿಲಿಂದ ಡಾಕ್ಟರ್ ಆದ್ಮೇಲೆ ಅಥಣಿಗೆ ಆದ್ಮೇಲೆ, ಯಾಕಂದ್ರೆ ನಾಳೆ ಬಹುಶಃ ಇವರೆಲ್ಲ ಜವಾರಿ ಆಹಾರ ತಿಂದು ಇವತ್ತು ಆರೋಗ್ಯವಾಗಿದ್ದಾರೆ. ಬಹುಶಃ ನಾವು ತಿಂತಕ್ಕಂಥ ಆಹಾರ ನೋಡಿದ್ರೆ ನಮಗೆ ದವಾಖಾನೆ ತಪ್ಪುವಂಥ ಪರಿಸ್ಥಿತಿನೇ ಇಲ್ಲ. ಯಾಕೆ ನಾಳೆ ನಮಗೆ 50, 40, 50 ವರ್ಷ ಆದ್ಮೇಲೆ ನಮಗೆ ಮತ್ತೆ ಅವಾಗ ಎಲ್ಲಿ ಯಾವ ಡಾಕ್ಟರ್ ಕೇಳ್ಕೊತ ಹೋಗೋದು? ಮನ್ಯಾಗ ನಾವು ಹುಡುಗ ಡಾಕ್ಟರ್ ಆತಂದ್ರೆ ತೋರಿಸ್ಕೊಳಕ್ ನಮ್ಗೆ ಅನುಕೂಲ ಆಕೈತಿ. ಅದಕ್ಕೆ ಮಿಲಿಂದ ಅವನ ಆಸ್ಪತ್ರೆ ಅಥಣಿ ಪ್ರಾರಂಭ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ಕೊಂಡು ಉನ್ನತ ಮಟ್ಟಕ್ಕೆ ಹೋಗಿ ಉತ್ತಂಗಕ್ಕೆ ಹೋಗ್ತಕ್ಕಂಥ ಎಲ್ಲ ಲಕ್ಷಣಗಳು ಈ ಶಿಕ್ಷಣ ಸಂಸ್ಥೆ ಅದ. ಶಿವಯೋಗಿಗಳು ಮತ್ತು ಸಿದ್ದೇಶ್ವರನ ಆಶೀರ್ವಾದ ಈ ಶಿಕ್ಷಣ ಸಂಸ್ಥೆ ಮೇಲೆ ಇರಲಿ ಮತ್ತು ಪಾಲಕರ ಸಹಾಯ ಸಹಕಾರ ಕೂಡ ಈ ಶಿಕ್ಷಣ ಸಂಸ್ಥೆ ಮೇಲೆ ಇರಲಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅದಕ್ಕೆ ವಿವೇಕಾನಂದ ನಾರಗೊಂಡವರು ಸ್ನೇಹ ಸಮ್ಮೇಳನದ ಗ್ಯಾದರಿಂಗ್ ಕಾರ್ಯಕ್ರಮ ಬಹಳ ಭರ್ಜರಿಯಾಗಿ ಮಾಡ್ಬೇಕಂತ ಏನೋ ವಿಚಾರ ಮಾಡ್ಕೊಂಡರು. ಅದಕ್ಕೆ ಅದ್ರ ಬಗ್ಗೆ ಮತ್ತೆ ಚರ್ಚೆ ಮಾಡಿ ಮಾಡೋಣ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನಿರಂತರವಾಗಿ ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಶಿಕ್ಷಣ ಸಂಸ್ಥೆಯಲ್ಲಿ ಜರುಗಲಿ, ಎಲ್ಲ ವಿದ್ಯಾರ್ಥಿಗಳಿಗೆ ಶುಭವನ್ನ ಕೋರಿ, ಬಹುಶಃ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು ಇವತ್ತಿನ ದಿವಸ ಉಳಿಬೇಕಾಗಿತ್ತು ಮತ್ತು ಬೆಳಿಬೇಕಾಗಿತ್ತು. ಯಾಕಪ್ಪ ಅಂದ್ರೆ ಒಂದು ಸಣ್ಣ ಉದಾಹರಣೆ.
ಪೋಷಕರು ಮತ್ತು ಶಿಕ್ಷಕರು ಮಕ್ಕಳನ್ನು ಅಂಕಗಳಿಗೆ ಸೀಮಿತಗೊಳಿಸದೆ ಅವರ ಆಸಕ್ತಿಯ ಕ್ಷೇತ್ರಗಳಲ್ಲಿ ಬೆಳೆಯಲು ಅವಕಾಶ ನೀಡಬೇಕು ಎಂದರು. ಇನ್ನು ಸಂಸ್ಥೆಯ ಅಧ್ಯಕ್ಷರಾದ ವಿವೇಕ ನಾರಗೊಂಡ ಅವರು ಮಾತನಾಡಿ, ವಿದ್ಯಾರ್ಥಿಗಳ ಪ್ರತಿಭೆ ಮತ್ತು ಜ್ಞಾನವೃದ್ಧಿಗಾಗಿ ಶಾಲೆಯು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡಲು ಬದ್ಧವಾಗಿದೆ. ನಮ್ಮ ಶಾಲೆಯ ಮುಖ್ಯ ಉದ್ದೇಶ ಕೇವಲ ಪಾಠ ಪ್ರವಚನಗಳಲ್ಲ, ಬದಲಿಗೆ ಮಕ್ಕಳಲ್ಲಿ ನಾಯಕತ್ವ ಗುಣ, ಸೃಜನಶೀಲತೆ ಮತ್ತು ಸಾಮಾಜಿಕ ಜವಾಬ್ದಾರಿಯನ್ನು ಬೆಳೆಸುವುದು. ಮಕ್ಕಳ ಪ್ರತಿಭೆ ಅನಾವರಣಗೊಳ್ಳಲು ಇಂತಹ ವೇದಿಕೆಗಳನ್ನು ನಿರಂತರವಾಗಿ ಕಲ್ಪಿಸಲಾಗುವುದು ಎಂದು ಹೇಳಿದರು.
ಮಲ್ಟಿ ಟ್ಯಾಲೆಂಟ್ ತೋರಿಸುವಂತ ಒಂದು ಸ್ಟೇಜ್.
ಈಗ ನೋಡಿದ್ರು ಪ್ರಾರಂಭದಲ್ಲಿ ಒಬ್ಬ ಹುಡುಗ ಹಾಡಿದ, ಎಷ್ಟು ಅವಂಗ ಹಾಡ್ಬೇಕು ಅನ್ನೋದು ಇಚ್ಛೆ ಐತಿ, ಕಲಿಬೇಕು ಅನ್ನೋದು ಇಚ್ಛೆ ಐತಿ, ಖುಷಿ ಅನ್ನಿಸ್ತು. ಅವ್ ಹೆಂಗಾರ ಹಾಡ್ಲಿ, ನಗಾಕತ್ತಿದ್ರು ಒಂದ್ ಸ್ವಲ್ಪ ಜನ, ಒಂದ್ ಸ್ವಲ್ಪ ಜನ. ನನ್ಗೆ ಬಹಳ ಖುಷಿ ಆಯ್ತು ಅವ್ ಹಾಡೋದ್ ನೋಡಿ ಸರ್ ಸೌಕರ್ಯ. ಯಾಕಂದ್ರ ನಾನೊಂದು ಇಲ್ಲಿ ನಾರಗೊಂಡ ಶಾಲೆಯವರು ಕಲೀಲಿಕ್ಕೆ ಹಾಗೂ ಕಲ್ತವ್ರಿಗೆ ಒಂದು ಸ್ಟೇಜ್ ಅನ್ನು ಕಲ್ಪಿಸಿಕೊಟ್ಟಿವಲ್ಲ, ಬಹಳ ಖುಷಿ ಅನಿಸ್ತೈತಿ. ಆದ್ರ ಒಂದು ಬೇಜಾರು ಅನಿಸ್ತೈತ್ರಿ ಸೌಕರ್ಯ. ನಮ್ಗೆ ಸಾಕಷ್ಟು ಹದಿನೇಳು ಸ್ಕೂಲ್ಗಳದಾವ, ನಮ್ಮ ಸಾಲಿಗೆ ಅವ್ರು ಕಳಿಸಿಲ್ರಿ, ಯಾಕೇನೋ ಗೊತ್ತಿಲ್ಲ. ಅದೊಂದು ನನಗೆ ಬೇಜಾರು. ಯಾಕಂದ್ರೆ ನಾವು ಹಾರೂಗೇರಿ ಸ್ಕೂಲ್ದಾಗ ಹೆಂಗಂದ್ರ ಪ್ರತಿಯೊಂದು ಸ್ಕೂಲ್ಗೆ ನಾವು ಇನ್ವಿಟೇಷನ್ ಕೊಟ್ಟು ಪ್ರತಿಯೊಂದು ಸ್ಕೂಲ್ನವ್ರು ನಮ್ಮಲ್ಲಿ ಕಾಂಪಿಟೇಷನ್ ಬರ್ತಿದ್ರು. ಇಲ್ಲಿ ಕೂಡ ನಾನು ಅದೇ ರೀತಿ ಪ್ರತಿಯೊಂದು ಸ್ಕೂಲ್ಗೆ ನಾನು ಇನ್ವಿಟೇಷನ್ ಕೊಟ್ನಿ. ಆದ್ರ ಕೆಲವೇ ಕೆಲವು ಸ್ಕೂಲ್ಗಳ ಒಂದು 3-4 ಸ್ಕೂಲ್ಗಳು ಬಂದವ. ಅದೊಂದು ಯಾಕಂದ್ರೆ ಎಲ್ಲ ವಿದ್ಯಾರ್ಥಿಗಳಿಗೆ ಅದೊಂದು ಇಂಥ ಒಂದು ವೇದಿಕೆ ಒಂದು ಕಲ್ಪಿಸಿಕೊಡತ್ತಲ್ಲ, ಅವರೆಲ್ಲ ವಂಚಿತರಾದ್ರು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಸ್ವಲ್ಪ ಬೇಜಾರ ಅನಿಸ್ತೈತಿ. ಇರ್ಲಿ, ಮುಂದಿನ ದಿನದಲ್ಲಿ ನಾನೇ ಖುದ್ದಾಗಿ ಎಲ್ಲ ಸ್ಕೂಲ್ಗಳಿಗೆ ವಿಸಿಟ್ ಮಾಡಿ ಆ ವಿದ್ಯಾರ್ಥಿಗಳನ್ನ ಕರ್ತರುವಂತ ಕೆಲಸ ನಾನು ಮಾಡ್ತೀನಿ. ಮತ್ತ ಇಲ್ಲಿ ಬಂದಂತವ್ರು ಕಾಂಪಿಟೇಷನ್ ಅಲ್ಲಿ ದೈವಿಕವಾಗಿ ಕಾಂಪಿಟೇಷನ್ ಹೋದವ್ರು ಸೌಕರ್ಯ ನಮ್ಮಲ್ಲಿ. ಆಮೇಲೆ ಮಾನಸಿಕವಾಗಿ ಅಂದ್ರೆ ಕ್ವಿಜ್ ಕಾಂಪಿಟೇಷನ್, ಡ್ರಾಯಿಂಗ್ ಕಾಂಪಿಟೇಷನ್, ಈ ಸೈನ್ಸ್ ಬಗ್ಗೆ ಸೈನ್ಸ್ ಎಕ್ಸಿಬಿಷನ್ ಕೂಡ ಮಾಡಿದೀವಿ, ವಾಲಿಬಾಲ್ ಇಟ್ಕೊಂಡಿದೀವಿ, ಕಬಡ್ಡಿ ಐತಿ, ಸ್ಪೀಚ್ ಕಾಂಪಿಟೇಷನ್ ಕೂಡ ಐತಿ, ಸಿಂಗಿಂಗ್ ಕಾಂಪಿಟೇಷನ್ ಕೂಡ, ಜಾನಪದ ಗೀತೆಗಳು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉಳಿಸೋಕೋಸ್ಕರ ಈ ಜಾನಪದ ಗೀತೆಗಳನ್ನ ಹಾಡಿಸುವಂತ ಒಂದು ಸ್ಪರ್ಧೆನ ಇಟ್ಕೊಂಡಿದೀವಿ. ಈ ಡ್ಯಾನ್ಸ್ ಕೂಡ ಇಟ್ಕೊಂಡಿದೀವಿ. ಒಂದು ಮಲ್ಟಿ ಟ್ಯಾಲೆಂಟ್ ಅನ್ನ ತೋರಿಸ್ಕೊಳ್ಳುವಂತ ಒಂದು ಸ್ಟೇಜ್ ಅನ್ನ ನಾವು ಇಲ್ಲಿ ಅರೇಂಜ್ ಮಾಡಿದೀವಿ. ಇಲ್ಲಿ ಬಂದಂತ ವಿದ್ಯಾರ್ಥಿಗಳು ಎಲ್ಲ ಉಪಯೋಗಿಸ್ಕೊಂಡು ಎಲ್ಲರೂ ಫಸ್ಟ್ ಪ್ರೈಸ್ ಬರುದಿಲ್ಲ, ಪಾರ್ಟಿಸಿಪೇಟ್ ಮಾಡಿದ್ರಲ್ಲ ಅದ ಒಂದು ಬಹಳ ಮುಖ್ಯ ಐತಿ. ತಾವೆಲ್ಲರೂ ಫಸ್ಟ್ ಬರ್ಲಿ, ಸೆಕೆಂಡ್ ಬರ್ಲಿ, ಥರ್ಡ್ ಬರ್ಲಿ, ಎಲ್ರಿಗೂ ಕೂಡ ನಿಮ್ಗೆ ಸರ್ಟಿಫಿಕೇಟ್ ಸಿಗ್ತಾವ, ಬಹುಮಾನಗಳು ಸಿಗ್ತಾವ. ಅದಕ್ಕೆ ತಾವೆಲ್ಲರೂ ಕೂಡ್ಗಿಯಿಂದ ಬಂದಿದ್ದಾರೆ ಇಲ್ಲಿ ಬಾಲಭಾರತಿ ಸ್ಕೂಲ್ದವರು. ಬಹಳ ಖುಷಿ ಆಯ್ತು ನನಗೆ. NTPCL school ಅಂತ ಒಂದು ದೊಡ್ಡ ದೊಡ್ಡ ಸ್ಕೂಲ್ದವರು ಬಂದಾರ ನಮ್ಮ ಕ್ಯಾಂಪಸ್ಗೆ ಅಂದ್ರೆ. ಅದಕ್ಕೆ ಎಲ್ಲರೂ ಚೆನ್ನಾಗಿ ಭಾಗವಹಿಸಿ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ. ಇದ್ರ ಹಿಂದೆ ನನ್ನ ಸಹೋದರ ಅಂತ ಗಿರೀಶ್ ನಾರ್ಗೊಂಡ್ ಅವರು ಬಹಳ ನನಗ ಸಪೋರ್ಟ್ ಮಾಡಿ ಪ್ರತಿಯೊಂದಕ್ಕೂ ನನಗೆ ಹೇಳ್ತಾ, ನಮ್ಮ ತಂದೆಯವರು ಕೂಡ ಹಾಗೆ ಮುಂಜಾನೆ ಒಂದ್ ತಾಸು ಕೂತ್ ಮಾತಾಡಿ ಬರ್ತೀವಿ ಸರ್ ಸೌಕರ್ಯ. ಇವತ್ತು ಎಲ್ಲಿ ಹೊಂಟಿದಪ್ಪ, ಏನ್ ಮಾಡತ್ತಿದೆ ಅಂತ ಕೇಳಿ ನಮ್ಮ ಅವನ ಜೊತೆ ನಮ್ಮ ಅಪ್ಪನ ಜೊತೆ ಮಾತಾಡಿ ಮುಂದಿನ ಕೆಲಸ ಇವೆಲ್ಲ ಮಾಡೋದಾದ್ರೆ ಅವ್ರದ್ದು ಬಿಡ್ರಿ. ಈಗ ಎಲ್ಲರೂ ಸಹಕಾರ ಮಾಡಿದ್ರಿ. ಇದೇ ರೀತಿ ಎಲ್ಲರೂ ಸಹಕಾರ ಮಾಡಿ ಮುಂದಿನ ದಿನಮಾನದಲ್ಲಿ ಮಕ್ಕಳಲ್ಲಿ ಒಂದು ವಿನಂತಿ, ಯಾರು ಗದ್ದಲ ಮಾಡಕ್ ಹೋಗ್ಬೇಡ್ರಿ.
Science competition.
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ನೃತ್ಯ, ಹಾಡುಗಾರಿಕೆ, ವೈಜ್ಞಾನಿಕ ಮಾದರಿ ಪ್ರದರ್ಶನಗಳು ಸೇರಿದಂತೆ ವಿವಿಧ ಕಲಾ ಪ್ರದರ್ಶನಗಳನ್ನು ನೀಡಿ ಎಲ್ಲರ ಗಮನ ಸೆಳೆದರು. ಮಾಜಿ ಜಿಲ್ಲಾ ಪಂಚಾಯತ ಸದಸ್ಯರಾದ ಶ್ರೀಶೈಲ ನಾರಗೊಂಡ, ಶ್ರೀಮತಿ ಕಸ್ತೂರಿತಾಯಿ ನಾರಗೊಂಡ, ಡಾ ಗಿರೀಶ್ ನಾರಗೊಂಡ, ಪುರಸಭೆ ಸದಸ್ಯರಾದ ಸಂತೋಷ ಸಾವಡಕರ, ಆಶೀಪ ತಾಂಬುಳಿ, ರಾಜಶೇಖರ ಟೊಪಗಿ ಸೇರಿದಂತೆ ಶಾಲೆಯ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಹಾಗೂ ಪಾಲಕರು ಉಪಸ್ಥಿತರಿದ್ದರು.